ಅದನ್ನ ಮಾಡ್ತಾರೆ. ಎಲ್ಲ ರಾಜಕಾರಣಿಗಳು ಧರ್ಮಸ್ಥಳ ಹೋಯ್ತಾವ್ರೆ ಧರ್ಮ ಉಳ್ಸಕ್ಕೆ ಹಣ. ಇಲ್ಲಿ ಬಂದು ಬಡವರು ಬಗ್ರು ಹಾಸ್ಪಿಟ್ಲಲ್ಲಿ ಇಂಜೆಕ್ಷನ್ ಇಲ್ದಂಗೆ, ಮೆಡಿಸಿನ್ ಇಲ್ದಂಗೆ, ಡಾಕ್ಟರ್ ಇಲ್ದಂಗೆ ಒದ್ದಾಡ್ತಾವ್ರಯ್ಯ. ನಿಮ್ ಯೋಗ್ಯತೆಗೆ ಧರ್ಮ ಅಂದ್ರೆ ಏನು? ಮನುಷ್ಯತ್ವ ಕಣ್ರೆ. ಮನುಷ್ಯತ್ವನೇ ಇಲ್ಲದೆ ನೀವು ಧರ್ಮ ಉಳ್ಸಕ್ ಹೋಗಿ ಯಾನನ್ನ ನೀವು ಮಾಡಿ ಕಾಡ್ದು ಗುಡ್ಡೆ ಹಾಕ್ತೀರಾ? ಫಸ್ಟು ನೀವು ಬದಲಾಗಿ ನಿಮ್ಮನ್ನ ಓಟಾಗಿ ಗೆಲ್ಸಿರೋ ಜನಕ್ಕೆ ನ್ಯಾಯ ಕೊಡಿ. ಉತ್ತಮ ಮನುಷ್ಯರಾಗಿ ತಿನ್ನೋದೊಂದಿಷ್ಟು ಅನ್ನ ಅಷ್ಟೇನೆ, ಅಷ್ಟಕ್ಕೆ ನೀವು ಏನೇನೋ ಬೂಟಾಟಿಕೆನ ಬಂಡಾಟ.
ಟಾಯ್ಲೆಟ್ ಅಲ್ಲಿ
ಈಗ ನನ್ಗೆ ಅರ್ಥವಾಗೈತೆ, ಇವ್ರನ್ನೆಲ್ಲ ದೇವ್ರು ಅದೇನು ಸೃಷ್ಟಿ ಮಾಡೋನು ದೇವ್ರಿಗೂ ಗೊತ್ತಿಲ್ಲ. ನಿಮ್ದು ನಿಜವಾಗ್ಲೂ ಬಂಡವಾಳ ಕಣೆ. ಯಾವ್ದಾದ್ರೂ ಕೆಟ್ಟ ಬಾಳು ಅಂತಿದ್ರೆ, ಒಂದು ವಿಷಜಂತು ಅಂತಿದ್ರೆ, ದೇಶದ್ರೋಹಿಗಳು ಅಂತಿದ್ರೆ, ಇವತ್ತು ನಮ್ಮನ್ನ ಆಳ್ತಾ ಇರೋ ಜನನಾಯಕರುಗಳು. ಈ ಜನನಾಯಕರುಗಳು ಸರಿಯಾದ ವ್ಯವಸ್ಥೆನ ಕಟ್ಟಿದ್ರೆ ಈ ದೇಶ ಉಳಿತದೆ. ಹಣ ಎಂಡ ಚೆಲ್ಲಿ ಗೆಲ್ಲೋದು, ಗಂಟು ಮೂಟೆ ಕಟ್ಕೊಂಡು ಸಾವಿರಾರು ಕೋಟಿ ಮಾಡೋದು, ಇಲ್ಲಿ ಡಾಕ್ಟರ್ ಇಲ್ದ್ರು ನಡೀತದೆ, ಮೆಡಿಸಿನ್ ಇಲ್ದ್ರು ನಡೀತದೆ, ಏನು ಸ್ಕ್ಯಾನರ್ ಇಲ್ದ್ರು ನಡೀತದೆ.
ಸರ್, ಇನ್ನೊಂದು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನೋಡಿ ಇಲ್ಲಿ.
ಅದಕ್ಕೆ ದಯವಿಟ್ಟು ಆಯ್ತಾಯ್ತು ಮಾತಾಡ.
ಅಲ್ಲಿ ನೋಡಿ ಸರ್, ಬೀದಿ ದೀಪಗಳು ನೋಡಿ, ಲೈಟ್ಗಳು ನೋಡಿ.
ಇಲ್ಲಿ ಯಾವ್ದೋ ಒಬ್ರು ದೊಡ್ಡ ಮನ್ಸರು ಅವನ ಹೆಸರಿಗೆ ಕೀರ್ತಿಗೆ ಬಿಲ್ಡಿಂಗ್ ಕಟ್ತಾವ್ರೆ, ಆದ್ರೆ ಕಟ್ಲಿ ಒಳ್ಳೇದು. ಆದ್ರೆ ಆ ಬಿಲ್ಡಿಂಗ್ ಅಲ್ಲಿ ಇರ್ಬೇಕಾದ ವ್ಯವಸ್ಥೆ ಇರ್ತದೆ ಅಂದ್ರೆ ಆಲ್ರೆಡಿ ಲಾಬಿಗಳು ಶುರು ಆಗ್ಬಿಟ್ಟಿದೆ. ಆಹಾರ ಪೂರೈಕೆ ಒಬ್ಬನ್ಗೆ, ಕ್ಲೀನಿಂಗ್ ಒಬ್ಬನಿಗೆ, ಮೆಡಿಸಿನ್ ಸಪ್ಲೈ ಒಬ್ಬನಿಗೆ ಆಗ್ಬಿಡ್ತಾ ಇದೆ. ನಮ್ ಜನ ಮಂಗ್ರ ತರ ಜೈ ಜೈ ಏನು ಬಂಡೆ ಟಾಗರು ಏನೆಲ್ಲೋ ಬಿರುದುಗಳು ಕೊಟ್ಕೊಂಡು ಒದಾಡ್ತವ್ರೆ. ಅದು ನಿಲ್ಲಲಿ, ಇನ್ಮೇಲಾದ್ರೂ ನಿಲ್ಲಲಿ. ಒಳ್ಳೇದು ಅನ್ಸಿದ್ರೆ ಬಂದ್ರೆ ಆಯ್ತ್ರಯ್ಯ, ನಾವ್ ಮಾಡೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ವಾ, ನೀವೇ ಮಾಡ್ರೆ ಹೋಗ್ಲಿ. ಒಳ್ಳೆ ಪ್ರಶ್ನೆನೆ ಮಾಡದೆ ಹೋದ್ರೆ ಹೆಂಗ್ರೆ ವ್ಯವಸ್ಥೆ? ನಿಮ್ ತಾಲೂಕ್ ಕಚೇರಿನಲ್ಲಿ ಲಂಚ, ಪೊಲೀಸ್ ಸ್ಟೇಷನ್ ಅಲ್ಲಿ ಬೂಟ್, ಸಾಯಂಕಾಲ ತನಕ ನೀರು ಹೋಯ್ತಾ ಇರ್ತದೆ. 10 ರೂಪಾಯಿ ಒಂದು ಪ್ಲಾಸ್ಟಿಕ್ ನಲ್ಲಿ ಹಾಕ್ಸಕ್ ಯೋಗ್ಯತೆ ಇಲ್ಲ. ನೀವು ಕೋಟ್ಯಾಂತರ ರೂಪಾಯಿ ತಂದ್ಬಿಟ್ಟು ಅದ್ ಮಾಡ್ಬಿಟ್ಟು ಇದ್ ಮಾಡ್ಬಿಟ್ಟು ಅಂತ ಹೇಳ್ಕೊಂಡು ಬಂಡವಾಳ ಬಾಳೋದನ್ನ ಬಿಡಿ, ಒಳ್ಳೇದನ್ನ ಮಾಡಿ, ಒಳ್ಳೇದನ್ನ ಮಾಡಿ. ಇದನ್ನೆಲ್ಲ ನಾವ್ ಏನ್ ಮಾಡ್ತಾ ಇದೀವಿ, ನಮ್ಮ ಕುಣಿಗಲ್ ಭಾಗದ ನಿಜವಾಗ್ಲೂ ಪ್ರಜ್ಞಾವಂತರ ಯುವಕರು ಮತ್ತೆ ಮತದಾರರು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳ್ಳೇದನ್ನ ಬೆಂಬಲಿಸಿ, ನಮ್ ಜೊತೆ ಬನ್ನಿ. ವ್ಯವಸ್ಥೆ ಹಾಳಾಗಿರೋದು ಹೇಳೋರಿಲ್ಲ ಕೇಳೋರಿಲ್ಲ. ನೀವು ಕೇಳ್ಬೋದು, ನಾವು ಕೇಳ್ಬೋದು, ಒಬ್ಬೊಬ್ಬರೇ ಕೇಳಕ್ಕಾಗಲ್ಲ. ಒಂದು ಪ್ರಶ್ನೆ ಮಾಡುವಂತ ಒಂದು ವ್ಯವಸ್ಥಿತ ಗುಂಪನ್ನ ಕಟ್ಕೊಂಡು ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚು ಮಾಡ್ತಾ ನಮ್ಮ ತಾಲೂಕನ್ನ ಇಡೀ ರಾಜ್ಯದಲ್ಲೇ ಮಾದರಿ ತಾಲೂಕನಾಗಿ ಮಾಡ್ಬೋದು. ನಮಗೆ ಬೇಕಾಗಿರೋದು ಊರಿಗೊಬ್ಬ ಯುವಕ ಅಷ್ಟೇ. ಬನ್ರಿ, ದಯವಿಟ್ಟು ಬನ್ನಿ.